ಹಾಯ್ ಗಾಯ್ಸ್, ನಮಸ್ತೆ. ಇವತ್ತಿನ ವಿಡಿಯೋದಲ್ಲಿ Punarvaನ birthday, ಸಿಂಪಲ್ ಆಗಿರೋ birthday ಹೇಗಾಯಿತು ಅನ್ನೋದನ್ನು ತೋರಿಸ್ತಾ ಇದ್ದೀನಿ. ಬನ್ನಿ ನೋಡ್ಕೊಂಬರೋಣ. ಅವನು ಏನೂ ಎಂಜಾಯ್ ಮಾಡಲೇ ಇಲ್ಲ, ಉಪ್ಪು ಅನ್ಕೊಂಡು ಕೂತಿದ್ದ. ಬೇರೆ ಟೈಮಲ್ಲೆಲ್ಲ ಫುಲ್ ಖುಷಿ ಖುಷಿಯಾಗಿ ಆಟ ಆಡೋನು, ಆ್ಯಕ್ಟಿವ್ ಆಗಿರೋನು. ಆದರೆ ಇವತ್ತು ಮಾತ್ರ ಅಲ್ಲಿ ಕೂತ್ಕೊಂಡಾಗಿಂದ ಉಪ್ಪು ಅಂದ್ಕೊಂಡು ಕೂತಿದ್ದ ಸೈಲೆಂಟಾಗಿ. ಅವನಿಗೆ ತುಂಬ ಎಂಜಾಯ್ ಮಾಡ್ತಾನೆ ಅಂತಿದ್ದ, ಅವನೇನೂ ಎಂಜಾಯ್ ಮಾಡಲೇ ಇಲ್ಲ. ನೋಡಿ ಹೇಗೆ ಕೂತಿದ್ದಾನೆ. ಕಟ್ ಮಾಡಿಸೋದಕ್ಕೆ ಅಂತ ಚಾಕು ಕೊಟ್ಟರು, ಅದನ್ನು ಅವನು ಇಟ್ಕೊಳ್ಳಿಲ್ಲ. ಅವನ ಹೆಸ್ರು ಹೇಳ್ಕೊಂಡು ನಾನು birthday ಸೆಲೆಬ್ರೇಟ್ ಮಾಡ್ಕೊಳಂಗಾಯಿತು ಅಷ್ಟೇ. ನಾನೇ ಕಟ್ ಮಾಡಿದೆ ಕೇಕ್ನ. ನಾವು ತುಂಬ ಗ್ರ್ಯಾಂಡಾಗಿ ಏನು ಮಾಡಿರಲಿಲ್ಲ, ಸುಮ್ಮನೆ ಹಾಗೆ ನಾನೇ ಜಸ್ಟ್ ಒಂದು ಫೋಟೋಶೂಟ್ಗೆ, ಒಂದು ಮೆಮೊರಿಗೆ ಅಂತ ಇಟ್ಕೊಳ್ಳೋಣ ಅಂತ ಈ ಥರ ನಾನೇ ಮಾಡಿಕೊಂಡೆ. ಯಾರನ್ನೂ ಕರೆದಿರಲಿಲ್ಲ ನಾವು ಮನೆಯವರಷ್ಟೇ ಇದ್ದಿದ್ದು. ತುಂಬ ಸಿಂಪಲ್ಲಾಗಿ ನನಗೆ ಒಂದಷ್ಟು ಫೋಟೋಸ್ ಬೇಕಿತ್ತು, ಹಾಗಾಗಿ ಈ ಥರ ಮಾಡ್ಕೊಂಡಿದ್ದೆ. ಸೆಲೆಬ್ರೇಷನ್ ಎಲ್ಲ ಆದಮೇಲೆ ಇಲ್ಲೇ ನಮ್ಮೂರಲ್ಲೇ ಇರೋ ದೇವಸ್ಥಾನಕ್ಕೆ ಹೋಗಿ ಬಂದ್ವಿ. ಹೋಗಿ ಹಿಡಿಕಾಯಿ ಹೊಡೆದು ಕರ್ಪೂರ ಹಚ್ಚಿ ವಾಪಸ್ ಬಂದ್ವಿ. ನೋಡಿ, ಇದು ನಮ್ಮೂರಲ್ಲಿರೋ ಕಾಳೇಶ್ವರ ದೇವಸ್ಥಾನ. ಕ್ಲಿಯರಾಗಿ ಕಾಣಿಸ್ತಾ ಇಲ್ಲ ನೋಡಿ, ಈ ಥರ ಇದೆ. ಇದು ದೇವಸ್ಥಾನದ ಹೊರಗಡೆ ಇರೋ ಜಾಗ. ಆ ಕಡೆ ಕಾಣಿಸ್ತಾ ಇರೋದು ಮೈನ್ ರೋಡು. ಅಲ್ಲಿಂದ ನಾವು ಇನ್ನೊಂದು ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಯಾವ ದೇವಸ್ಥಾನಕ್ಕೆ ಹೋದ್ವಿ ನೋಡಿ, ಗೊತ್ತಾಗುತ್ತೆ ನಿಮಗೆ.
ವಾತಾವರಣ ಅಂತೂ ತುಂಬ ಚೆನ್ನಾಗಿತ್ತು. ತುಂಬ ತಣ್ಣಗಿರೋ ಗಾಳಿ ಬೀಸ್ತಾ ಇತ್ತು. ಇನ್ನೊಂದಷ್ಟು ಅಲ್ಲೇ ಇರೋಣ ಅಂತ ಅನಿಸೋಷ್ಟು ಚೆನ್ನಾಗಿತ್ತು. ಇದು ಜವನಮಲೆ ಮಹದೇಶ್ವರ ದೇವಸ್ಥಾನ ಅಂತ. ಇದು ಊರಿಂದ ಸ್ವಲ್ಪ ದೂರದಲ್ಲಿದೆ, 1 ಕಿಲೋಮೀಟರ್ ಅಷ್ಟು ಆಗುತ್ತೆ ಅಷ್ಟೇ.
ಏ, ಇಲ್ಲಿ ನೋಡಿಲ್ಲಿ.
ಎಲ್ಲಿ ಕೂತಿದ್ಯಾ? ನಾವು ಬರೋ ಟೈಮಲ್ಲಿ ಸನ್ಸೆಟ್ ಆಗ್ತಾ ಇತ್ತು. ನೋಡಿ, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಹಾಗೆ ದಾರಿಲಿ ಒಂದಷ್ಟು ಫೋಟೋ ತಗೋಣ ಅಂತ ಕೂಸಿದ್ದೆ. ಈಗ ವಾಪಸ್ ಮನೆಗೆ ಹೋಗ್ತಾ ಇದ್ದೀವಿ. ಇದು ನಮ್ಮೂರ ಕೆರೆ ನೋಡಿ, ಒಂದು ಡ್ರಾಪ್ ನೀರಿಲ್ಲ, ಹಿಂಗಾಗ್ಬಿಟ್ಟಿದೆ ಮಳೆ ಇಲ್ಲದೆ. ಎಲ್ಲ ಫುಲ್ಲು ಬರಡಾಗ್ಬಿಟ್ಟಿದೆ.